ನೇತೃತ್ವದಲ್ಲಿ ಏನಾದರೂ ಒಂದು ಪಕ್ಷ ಸಂಘಟನೆ ಅಂತ ಮಾಡ್ತೀರಾ ಯಡಿಯೂರಪ್ಪ Yatnal ಅವ್ರನ್ನ ಕರ್ಕೊಂಡು ಅಂತೇಳಿ?
ಇಲ್ಲ, ನನಗಂತೂ ಯಾವುದು ಆಲೋಚನೆ, ಬಟ್ ಪರ್ಯಾಯ ರಾಜಕೀಯ ಆಲೋಚನೆ ನಮ್ಮ ಜನ ಮಾಡುತ್ತೆ.
ಇಲ್ಲ, ಪರ್ಟಿಕ್ಯುಲರ್ ಉತ್ತರ ಕರ್ನಾಟಕದ ನಾಯಕರ ಮೇಲೇ ಅನ್ಯಾಯ ಆಗುತ್ತೆ ಪದೇ ಪದೇ.
ಹೌದು ನೋಡ್ರಿ, ಉಮೇಶ್ ಕತ್ತಿ ಅವ್ರು ನೋಡ್ರಿ, ಪಾಪ 8 ಸಾರಿ MLA ಆಗಿದ್ರು. ಅವ್ರನ್ನ ಮಂತ್ರಿ ಮಾಡಿದ ಎಲ್ಲಿ ಮುಖ್ಯಮಂತ್ರಿ ಆಗ್ತಾರಂತ ಅವ್ರನ್ನೂ ಮಂತ್ರಿ ಮಾಡೋಕ್ಕೆ ಹೋಗಲೇ ಇಲ್ಲ. ಅವ್ರನ್ನೂ ತುಳಿಯೋ ಪ್ರಯತ್ನ ಮಾಡಿದ್ರು. ಯಾರು ಲಕ್ಷ್ಮಣ ಸವದಿ ಆಗಿರಲಿ, ಉಮೇಶ್ ಕತ್ತಿ ಆಗಿರಲಿ, ಒಟ್ಟಾರೆ ಉತ್ತರ ಕರ್ನಾಟಕದ ಪಂಚಮಸಾಲಿ ಒಟ್ಟು ಯಾವುದೇ ಲಿಂಗಾಯತ ನಾಯಕರು ಬೆಳೀತಾರಪ್ಪ ಅಂದ್ರೆ ಒಟ್ಟು ತುಳಿಬೇಕು. ಕರ್ನಾಟಕದ ಲಿಂಗಾಯತ ನಾಯಕರು ಯಾರಪ್ಪ ಅಂದರೆ ಇವರೇ, ಇವ್ರ ಕುಟುಂಬನೇ ಲಿಂಗಾಯತ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ತಂತ್ರ, ಪ್ರತಿತಂತ್ರ, ಕುತಂತ್ರ ಮುಖಾಂತರವಾಗಿ ಇವತ್ತು ನಮ್ಮ ಸಮುದಾಯದ ನಾಯಕರುಗಳನ್ನು ಅಡಗಿಸುವ ಪ್ರಯತ್ನ ಮಾಡಿದ್ದಾರೆ. ಅದು ಬಸವನಗೌಡರಂತೂ ಭಾಳ ಗಟ್ಟಿಯಾಗಿ ಹೇಳ್ತಾನೆ ಇದ್ರು, ನಾನು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಹಾಗಾಗಿ ಅವರು ಭಾಳ ಧೈರ್ಯವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಅವರಂತೂ MLA continue ಮುಂದುವರಿತಾರೆ, ಅಧಿವೇಶನದಲ್ಲಿ ಮಾತಾಡ್ತಾರೆ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೆ. ನಮ್ಮ ಜನನೂ ಅವ್ರ ಪರವಾಗಿ ನಿಲ್ಲುತ್ತೆ. ಇದರಿಂದ ಪಕ್ಷಕ್ಕೆ ಭಾಳ ದೊಡ್ಡ ಡ್ಯಾಮೇಜ್. ಅದನ್ನು ಪೂರ್ತಿ ಆಲೋಚನೆ ಮಾಡಬೇಕು.
ಈ ಸಮಾಜದಲ್ಲಿ ಲಿಂಗಾಯತ ಮುಖಂಡರು ಅಂತೇಳಿ ಯಡಿಯೂರಪ್ಪನವ್ರನ್ನ ಇಷ್ಟಪಡಬೇಕು ಅಥವಾ ಏನು Yatnal ಅವ್ರನ್ನ ಇಷ್ಟಪಡಬೇಕು?
ನೋಡಿ, ಯಡಿಯೂರಪ್ಪರಿಗೆ ಒಂದು ಸಂದರ್ಭ ಇತ್ತು, ನಮ್ಮ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಕೊಟ್ಟರು, ಬೆಳೆಸ್ತಾರೆ. ಮತ್ತೊಬ್ಬರು ಅವಕಾಶ ಕೊಡಬೇಕಿರುವಂಥದ್ದು ಜನರ ಅಪೇಕ್ಷೆ. ಉತ್ತರ ಕರ್ನಾಟಕದ ನಾಯಕರು, ಪಂಚಮಸಾಲಿ ನಾಯಕರು, ಲಿಂಗಾಯತ ನಾಯಕರು ಮತ್ತು ಆ ಪಕ್ಷ ಹೇಳುವಂಥ ಸಿದ್ಧಾಂತದ ನಾಯಕರು ಬಸವನಗೌಡರಿಗೆ ಅವಕಾಶ ಕೊಡಬೇಕಿರುವಂಥದ್ದು ಪ್ರತಿಯೊಬ್ಬರು ಜನರ ಮನಸ್ಸಿನಲ್ಲಿ. ಯಾವುದೇ ಸೋಷಿಯಲ್ ಮೀಡಿಯಾದ್ರು ಜನಾಭಿಪ್ರಾಯ ಸಂಗ್ರಹ ಮಾಡಿರಿ, ಬಸವನಗೌಡ ನಾಯಕತ್ವವನ್ನೇ ಜನ ನಂಬಿದ್ರು ಪಕ್ಷಾತೀತವಾಗಿ. ಇಂಥ ಸಂದರ್ಭದಲ್ಲಿ ಜನ ಅವರನ್ನೇ ಬೆಂಬಲಿಸೋ ಹೊರತು ಮತ್ತೊಬ್ಬರು ಯಾರನ್ನು ಬೆಂಬಲಿಸಲ್ಲ. ಈಗ ನಮ್ಮ ಜನಕ್ಕೆ ಗೊತ್ತಾಗಿದೆ, ನಮ್ಮ ಜನಾಂಗ ಹೋರಾಟವನ್ನು ಯಾರು ಕಡೆಗೆ ಅನಿಸಿದ್ರು, ನಮ್ಮ ನಾಯಕರನ್ನ ಯಾರು ತುಳಿಯಕತ್ತಾರ ಅಂತೇಳಿ ಈ ಸ್ಪಷ್ಟ ಸಂದೇಶ ಸಮಾಜಕ್ಕಂತೂ ಮುಟ್ಬಿಟ್ಟಿದೆ. ಯಾರಂತ ಅವರು ನಮ್ಮ ಜನ ಯಾವ ಕಾರಣಕ್ಕೂ ತಮ್ಮ ಊರಿಗೆ ಬಂದಾಗ ಬಿಡ್ಕೊಳೋದಿಲ್ಲ, ಅವ್ರಿಗೆ ಬೆಂಬಲ ಕೊಡಲ್ಲ, ಅವ್ರಿಗೆ ಯಾವ ಕಾರಣಕ್ಕೂ ಸಹಕಾರನ ಕೊಡಲ್ಲ. ಇದನ್ನು ಪಕ್ಷಕ್ಕೆ ಹಿನ್ನಡೆ. ನೀವು ಕುಟುಂಬವನ್ನು ನಂಬಿ ಪಕ್ಷ ಕಟ್ತಿರೋ ಅಥವಾ ಜನಸಾಮಾನ್ಯರ ಜೊತೆಗಿದ್ದಂಥ ನಾಯಕರ ನಂಬಿ ಪಕ್ಷ ಕಟ್ಟೋ, ಪಕ್ಷ ಬಿಡಿರ್ತಕ್ಕಂಥ ವಿಚಾರ ನಮ್ಮ ಜನಕ್ಕಂತೂ ಸ್ಪಷ್ಟ ಸಂದೇಶ ಹೋಗಿದೆ. ಇದರಿಂದಲೇ ಬಸವನಗೌಡರು ಉಚ್ಚಾಟನೆ ಮಾಡೋಕ್ಕೆ ಮೂಲ ಕಾರಣನೇ ಇವರು ಇದ್ದಾರೆ ಅಂತೇಳಿ ಈಗ ಗೊತ್ತಾಗ್ಬಿಟ್ಟಿದೆ.